ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಬ್ಲಾಗ್ನ ಈಗ ನೋಡ್ರಿ, ನಮ್ಮ ಚಿನ್ನಿ ಜೊತೆ ಸ್ಟಾರ್ಟ್ ಮಾಡೀನಿ. ಹಾಯ್ ಹೇಳಿ ಚಿನ್ನಿ, ಇದೆ ಇಲ್ಲಿ, ಇದೆ ಇಲ್ಲಿ. ಇಲ್ಲಿ ಯಾರ ಮಾತಾಡಕತ್ತಾರ ನೋಡಿ ಇಲ್ಲಿ. ಹೇಳಮ್ಮ, ಹೇಳು, ಹೇಳ ಮ್ಯಾಕೆ. ಹಾಂ ಹಾಂ ಹ್ಞೂ ಟಾಟಾ ಮಾಡು ಗುಂಡಕ್ಕ. ಹಾಯ್ ಮಾಡು, ಹಾಯ್ ಮಾಡುವ, ಹಾಯ್ ಮಾಡು, ಹಾಯ್. ಈ ಎಡದಾಗೆದ್ದಾಳ ಬೇಯವ ಆಕಿ ಚಿನ್ನಕ್ಕ ಎಡದಾಗೆದ್ದಿ. ನಾ ದಿನ ಎಲ್ಲದಕ್ಕೆ ಮೊದಲೇ ಹೇಳ್ತಿ.
ಅಜ್ಜ ಹೋಗಿಂದ.
ಹೋದ್ರ ಅಜ್ಜರ? 2 ಗಂಟೆಗೆ ಹೋದ್ರು.
7 ಗಂಟೆಗೆ ಹೋಗ್ಯಾರ ಅವ್ರು. ಆಮ್ಯಾಗ ಉಸುರು ಆಕೆದ್ದಳ ಈಕೆದ್ದ.
ಹಂಗಾರೆ ಹೋಗ್ತಾ ಇದ್ದಾಳೆ ಆಕಿ 7 ಗಂಟೆ ಮೇಲೆ. ನೋಡಲ್ಲಿ ಮಾಮಾರು ಬಂದ್ರಣ್ಣ, ಮಾಮ ಅನ್ನ ಅನ್ನ ನಿಮ್ಮ ಮಮ್ಮಿ ಇಲ್ಲ.
ಶಾಂತಕ್ಕ, ಶಾಂತಕ್ಕ, ಶಾಂತ, ದನಿ ಕೊಡು.
ಮೇಲೆ ಹೆಂಗ್ ಮಾಡ್ತಾವ ನೋಡು ಮೇಲೆ.
ದನಿ ಕೊಡು ಶಾಂತಕ್ಕ. ಉದ್ರಿವ ಅಲ್ಲಿದಾಳನು. ಒದ್ರು ಒದ್ರು.
ಹೋದ್ರ ಮಮ್ಮಿ ಏನು?
ಒದ್ರ.
ಯೂಸ್ ಯೂಸ್ ಅಂತ ಹೋಕಿನಂತ.
ಶಾಂತಕ್ಕನ ಒದ್ರ, ಒದ್ರು.
ಶಾಂತಕ್ಕ.
ಮಮ್ಮಿ ಏನು? ಮಮ್ಮಿ ಒದ್ರು ಒದ್ರು.
ಪೆನ್ ತೊಗೊಂಡು ಹೋದ್ಲಕ್ಕಿ ಮತ್ತೆ ಎಲ್ಲರೂ ಚುಚ್ಕೊಂಡ ನೋಡು. ಚಿನ್ನಿ, ನಂಗೆ ಬರಿ ಬಾರವ ಇಲ್ಲಿ.
ಬರೀ ಕೈಯ ಬರಿ ಬಾ.
ದೌಡ್ ಬರ್ಬೇಕು.
ಬರಿ ಬಾ.
ಬಾ ಬಾ.
ಬರಿ.
ನಂಗೆ ಮೆಹಂದಿ ಹಚ್ಲೇ ಇಲ್ಲ ನೋಡ್ಲೆ ನೀನು. ಏನ?
ಬರೀ ಅಮ್ಮ.
ಮೊನ್ನೆ ಆಕಿಗೆ ಹಾಂ ತಾವಿಬ್ರು ಅಷ್ಟು ಹಾಕೊಂಡ್ರು. ಚಿನ್ನಿ ಆಟ ಆಡಕತ್ತಿಲ್ಲ ಆಕಿ, ಸೊಳಿ ಪಡ್ದು ಹಿಡ್ಕೊಂಡು ಈಕಿನ ಕಡೆ ಹೋಗಿದ್ಲಲ್ಲ.
ಈಕಿನ ಮನ್ಗಿಸಿ ನಾವು ಹೋಗ್ಯಾವಿ.
ಮತ್ತೆ ಎದ್ದೋಗೇನ ಹೊಳಿಗೆ ಬಂದಿನ ದೇವ್ರು. ನಾವು 1 ಗಂಟೆಗೆ ಮುಕ್ಕೊಂಡೆ ಒಟ್ಟು. ಒಂದನ ಒಂದೂವರೆ ಆಗೈತಲ್ಲ ಈಕಿ ಆಟ ಆಡೋ ಮಟ್ಟ ಅವ ಮಕ್ಕೊಂಡಿವಲ್ಲ.
ಹೋಗಿ ಬಂದೆ, ಅಲ್ಲಿ ಹೊಳಿಗೆ ಹೋಗಿ ಬಂದ್ರಲ್ಲ, ಅವ್ರು ಹೋಗಿ ಬಂದಾಗ.
ಅವ್ರು ಊಟಕ್ಕೆ ಕೇಳಕತ್ತ ಹೋದ್ವಿ ನಾವು.
ಎಲ್ಲ ಎಲ್ಲ ಮಾಡ 11 ಮಟ ಮಾಡ ಅದು ನನ್ನ ಉಪದ್ರಕ್ ಮಾಡ.
ಇಷ್ಟು ಕಾಸಿ ನೋಡ.
ಫೋಟೋ ಒಂದೇ.
ಅಲ್ಲ, ನನ್ನ ಉಪದ್ರಕ್ ಮಾಡ್ಯಾಳ ಅದು.
ಏ ಅಕ್ಕ, ಇಷ್ಟು ಕಳ್ಸಿನಿ ಮಾಡಿಲ್ಲ ಅಂತ ನೀನ ಮಾಡಿಲ್ಲ. ನಾವು ಎಷ್ಟು 10 11 ಅಟ್ಟ ಮಾಡಿಲ್ಲ. ಇಷ್ಟು ಮಾಡೀನಿ, ಹೆಂಗ್ ಮಾಡ್ತ ನೋಡು, ಮಾಡೇ ಇಲ್ಲ ಅಂತ.
ಅದು 10 11.
ಅದೆಲ್ಲ
ಅನ್ನೋಳಕ್ಕಿನ.
ಮುದುಕ್.
ಅದೊಂದು ಹೆಂಗ ಏನೋ ಒಂದ್ ಮಾಡಿಲ್ಲ 10 11. ಏನೋ ಜಾಳಲೆ ಬರ್ದಿದ್ದಿ, ಎದ್ರಲ್ಲೇ ಬರ್ದಿದ್ದಿ.
ಗೋಧಿ ಜೋಳ.
ಇದೊಂದು ಹಂಗ ಮಾಡ, ಹೂವ ತಗೊಂಬ.
ಕೆಡೋದನ್ನ ಅರ್ವಿನ.
ಇಲ್ಲ ಅದಾವಲ್ಲ ಎತ್ತುಗಳು ಏನು.
ದೊಡ್ಡದ.
ಯಾಕ ಬೀಳ್ಸ್ಯಾನ ಚೇರು.
ಏನ್ ಮಾಡಕತ್ತೀವಿ?
ಬೆಲ್ಲ ಜದ.
ಹಸಿ ಮೆಣಸಿನ್ಕಾಯಿ ಇರ್ಲಿಲ್ಲ ನೇವ?
ಸಸಿಕ ಮೆಣಸಿನ್ಕಾಯಿ ಮುಖ ಇದ್ವ ಒಟ್ಟು ಒಣ ಕರಕಿನ ಸಸಿ ಕರಕಿ.
ನನ್ಗೆ ಹಾಕ್ರು.
ದಾನಿ ತಗೋ ಅಕ್ಕ ಮ್ಯಾಗ.
ತಗೋ ಬಾಚಿನಿ. ಇದೇನು ಮಾಡ್ಲಿ ಇಷ್ಟು ಕುಡ್ಸಿದಿಲ್ಲ ನೀವು ಬೆಲ್ಲ?
ಕುಡಿಸಿದ್ದಿಲ್ಲ.
ಹೂವ ಹರ್ಕೊಂಬರಕ್ಕೆ.
ನಾನು ಅಂಕರ್ ಮಾಡ್ಲಿ ತಿಂದಿಲ್ಲವ.
ಇದು ತಿನ್ನಕತ್ತೀನಿ ಮತ್ತು ನಾ ಇಟ್ಕೋತೀನಿ.
ತಗೋ.
ಅವ್ರ ಮಮ್ಮಿನ ನೋಡಕ್ ಬರ್ತಾಳೆ.
ಸ್ವಲ್ಪ ಹಾಕ್ಕೊಡೋವಾಗ.
ಚಿನ್ನಿ ಬಾಯ್ಲೆ.
ಸ್ವಲ್ಪ ಹಾಕ್ತೀನಿ ಅವಾಗ.
ತಾತ ನೋಡಕ್ ಬರ್ತಾನ ನೀಡ.
ಹುಳ ಬರ್ತಾನಿಲ್ಲ ಬರಲ್ಲ.
ಭಾಳ ಸೇವೆ ಕೊಡಂಗಿಲ್ಲ, ಬರೀ ಸೇವೆ ಐತಿ.
ಏ ಸುಮಿತ್ರ, ನಂಗೊಂದು ಸ್ವಲ್ಪ ಹಾಕಿಲ್ಲ.
ತಗೋ.
ಅವೇ. ಎದಕ್ಕ?
ಹೂವೆಲ್ಲ ಅದಾವ ಇಲ್ಲಿ ಇಲ್ಲಿ ಒಂದು. ಬಾ ಅಮ್ಮ, ಅಮ್ಮ ಬಾ ಅಮ್ಮ ಅಮ್ಮ.
ಬೆಲ್ಲಡಂಗ.
ಭಯ ಮುಟ್ಟ ಇಲ್ಲ.
ತಗೊಂಡು ಏನ್ ಮಾಡ್ದ?
ಇವ ಅಂತ ಬೆಲ್ಲ ಇಟ್ಟಿನ ಈಗ ಅದನ್ನ ತಗೋ ಉಣ್ ಬೆಲ್ಲ ನೀಡ್ತಾವ ಅಂತ ಎದ್ದು ಹಾಲು.
ಉಗುಳ್ತಾ ಸ್ವೀಟ್ ಅಂದ್ರ.
ಯಾಕನ?
ತಿನ್ನ ಈಗ.
ಮೇಲೆ ಅಮ್ಮಮ್ಮ.
ನಿನ್ನೆ
ಅಮ್ಮ.
ಈಟು ಕುರ್ಕುರ್ ಬಿದ್ದಿತ್ತ, ಈಟು ಉದ್ದ ಇತ್ತು.
ಮನಿಗೆ ಬರ್ತೇನೆ.
ಬಾ ಬಾ.
ಬರ್ತಾನಂತ ಬೇ.
ಬಂದ್ರ ನಾಷ್ಟ, ಬರ್ಲಿಕ್ಕಂದ್ ರೊಟ್ಟಿ.
ಆಯ್ತು ಬಾ.
ಬಾಯ್ ಗುಂಡಿ.
ಇಟ್ರ ಗಂಟಲ್ದಾಗ ಯಾವ ಇದು ಮಾಡ್ಲ ಬ್ಯಾಟ್ಲಾರ ನುಂಗ್ಬಿಟ್ಟಾರೆ.
ತಗೋ.
ಅರ್ವಿನ ಉಣ್ಣು.
ಕಕ್ಕು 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 ಮಾತ.
ಏನು
ತಪ್ಪು.
ಏನಿದು?
ಬಿಡಂತ
ಹ್ಞೂ.
ಹಿಂಗ್ ಮಾಡಿಡು.
ತೋಯ್.
ಮತ್ತೆ
ಖಾರ ಇಟ್ಟಿಲ್ಲಪ್ಪ ನಾನು. ಅಂದ್ರ ನೋಡಿ ಬ್ಯಾಡ ಅಂತ ನೋಡಿಟ್ಟಿ ನಾನು ಇಂಥದ್ದು ಖಾರ ಇಲ್ಲ, ಖಾರ ಇಲ್ಲದ ನೋಡಿ.
ಕಾರಿಲ್ಲ ಅವೇ.
ಕಾರಿಲ್ಲ ಅವಳು, ಕಾರಾಗಿಲ್ಲ.
ಈಗ ಇಂಥದ್ದು ಇಟ್ಟೀನಿ, ಇಂಥದ್ದು ಖಾರ ಇಲ್ಲದ ನೋಡಿಟ್ಟೀನಿ.
I I I I I I.
ಅದ್ರ ಹೂವನೇ ಇಲ್ಲ. ನಮ್ಮ ಮುಂದೆ ಹರ್ಕೊಳ್ರಿ ಇಸ್ಕೊರಿ ಎರಡಾಗ.
ನಿನ್ನ ಮಗಳು ಏನ್ ಮಾಡತ್ತಾಳ ನೋಡು ಹೊರಗ.
ಅವ ಏನು ಮಟ್ಟಿ ಇಟ್ಕೊಂಡ.
ಮೂರ ಮಟ್ಟಿ ಇರ್ಲಿ, ಇವು ಪಕ್ಕಡಿ ಪಕ್ಕಡಿ ತೆಗಿರಿ.
ಏಯ್.
ನೀನ ನಿನ್ ಚಿನ್ನಿ ಕರ್ಕೊಂಡ್
ಸ್ವಲ್ಪ
ಗೌಡ ಹೊರ್ಕೊಂತಾರ, ಪೂಜೆ ಕರ್ಕೊಂತಾರ.
ನೈಟ್ ಫೋಟೋ ಶೂಟ್ ಮಾಡೋದಲ್ಲ ಈಗ.
ಅಲೆಬ್ಬದು ಏನೈತಿ, ಅಲೆಬ್ಬದು ಮಾಡ್ಲಿಡು, ಹೆಜ್ಜೆ ಹೆಜ್ಜೆ ಇಡು, ಕೋಲಿಡು, ಗೆಜ್ಜೆ ಇಡು, ಇಟ್ಟು ಫೋಟೋ ಶೂಟ್ ಮಾಡು.
ಗೆಜ್ಜಿ ಇಡು.
ಮೊರಮ್ಮಕ್ಕ ಹೋದ ಸೀದಿಂದ ಹಡದಿದ್ದಿ ನೀನು.
ಈಗ
ದೇವ್ರ ಅರ್ಬಿಸ್ಕೊಂಬಂದ್ ಮಾಡು. ಸುತ್ತಾರ ಹಿಂಗ 12 ಅಂತ ಬರೋದು.
ಒಂದು ಮಾಡ.
ಮೊದ್ಲು 10 ದಿನ ಆಗಿತ್ತು ಅಡದು.
ಹ್ಞೂ, ಹಡ್ದ 10 ದಿನ ಆಗಿತ್ತ.
ನೀರ್ಲಿಲ್ಲ, 10 ದಿನ ಆಗಿತ್ತಾ?
ಹ್ಮ್.
ಮೂರು ದಿನ ಜಾತ್ರೆ ದಿನ ಹೆಸರು ಇಟ್ಟೈತಿ ನೋಡು.
ಹಾ ಹಾ.
9 ದಿನಕ್ಕ, 9 ದಿನ ಇಟ್ಟೈತಿಲ್ಲ.
10 ದಿನ, 11 15 ದಿನ ಆಗಿತ್ತನ.
ಈಗ 1ನೇ ತಾರೀಕಿನ ಲೆಕ್ಕ ನೋಡಿದ್ರ ಇವತ್ತಿಗೆ 7 ದಿನ.
ಹೋದ ವರ್ಷದ ನಾನು ಶನಕ್ಕಿ.
ಹೋದ ವರ್ಷ ಇಲ್ಲ, ಹೋದ ವರ್ಷ ಅಲ್ಲ, ಹೋದ ವರ್ಷ ಸೋಮವಾರ ಹಡ್ದಿದಿ, ಸೋಮವಾರ ಒಂದೇ ತಾರೀಕು ಆಗೈತೆ. ಶುಕ್ರವಾರ ಅಮಾಸೆ ಆಗೈತಿ.
ಹ್ಮ್.
ಶುಕ್ರವಾರ ಅಮಾಸೆ ಆಗೈತಿ. ಬೆಸ್ತ್ಯಾರ 11 ದಿನ ಆಗೈತಿ ನೋಡು.
ಅಂದ 11 ದಿನಕ್ಕೆ ಇಟ್ಟೈತಿ. ಹಾಂ, 11 ದಿನ ಮತ್ತ.
ಹೋಗು ಹೊತ್ತಿಗೆ ಅದೆಲ್ಲ ಫೋಟೋ ಶೂಟು ಆ ಶೂಟು ಅಂತಂದು ಎಲ್ಲ ಕ್ಯಾನ್ಸಲ್ ಮಾಡಿಬಿಡಕ್ಕೆ ಈಗ.
ಮಾಡಿದ್ರಿ ಈಗ ನಿಮ್ ದಗದ ಈಗ ಬಿಡ್ಬೇಕು, ಅದನ್ನ ಮಾಡ್ಕೊಂಡು ಹೋಗೋತಿ ತಯಾರಾಗಿ ರೈಟ್ ಅನ್ಬೇಕು.
ಈಗ ಹತ್ತಕ್ಕೆ ಇನ್ನೂ ಒಂದು ತಾಸು ಐತೆ ಅಂದ್ರ ಇಲ್ಲೆಲ್ಲ ರೆಡಿ ಇರ್ಬೇಕು.
ಏ ಇವಾಗ ಗಾಡಿ ಐತೆ, ಕರ್ಕೊಂಡೋಗಿ ಹತ್ತಿ ಬಿಟ್ಟು ಬಂದ್ಬಿಡು.
ಸೋಫಾ ಮ್ಯಾಗ ಹಾಕಿ ಕುಂತಾಕಿ.
ನನ್ ಗ್ಯಾರಂಟಿ ಹಿಡಿಯಕ್ ಹೋಗ್ಬೇಡ್ರಿ, ನಾ ಈಗ ಹೇಳ್ತೀನಿ.
ದಗದೈತೆ ಒಂದು. ಯಾಕ?
ಮತ್ತ್ ಇಳಿಯಾಕ ಕುಂತಾಳ ಗೊತ್ತಾ? ಮತ್ತೆ
ಆಕಿಗೆ ತೋರಸು, ಗೊಂಬೆಯಿಂದ ತೋರಸು ಇಳಿಯುವುದು ಹೆಂಗನ್ನು ಇಂಬ್ರಿಕಿಲೆ.
ಇಳುದು ಇಳುದು ತೋರ್ಸು, ಇಳ್ತಾಳ, ಹಗರ್ಕ ಇಳಿತಾಳ.
ಇಳಿಯಾಕತ್ತಿದ್ಲು ಕಾಲಿಟ್ಟ.
ಹೆಂಗಿಟ್ಟ?
ಇದು ಈ ಕಾಲಿನ ತಳಗಿಡಕ್ ಕುಂತಿದ್ಲು.
ಅಲ್ಲ, ಇಂಬ್ರಿಕಿ.
ಈ ಕಾಲ್ ಅಲ್ಲಿ ಕುಂತು ತಳಗೆ ಇದಕ್ಕಿಟ್ಟಾಳ.
ಇಂಬ್ರಿಕಿ ಇಳಿದ್ ಕಲ್ಸು.
ಹಿಂಬರ್ಕಿನೇ ಇಟ್ಟ.
ಮತ್ತ ನಾವು ಈಗ.
ನಿನ್ನೆ ಪಾಠ ನಿಮ್ಮ ಮ್ಯಾಗ ಕುಂದ್ರಾಕತ್ತಾಳ. ಈ ಈ ಹುಡುಗಿ ಐದು ಈಗ ಹಿಂಗೆ ನೋಡಿಲ್ಲ,
ಹ್ಮ್.
ಹ್ಮ್.
ಹಿಂಗ ಹಿಂದೆ ಮುಕುಳು ಬಿಡ್ತತೇನ ಅಂತ ನೋಡ್ತಾಳ.
ಏಯ್.
ಹಿಂದೆ ಮುಕುಳು ಬಿಡ್ತತೇನ ಅಂತ ನೋಡಿ ಹಿಂಗೆ ಹಗರ್ಕ ಕುಂದಿರ್ತಾಳ.
ಹ್ಮ್.
ಅಲ್ಲೇ.
ಇಲ್ಲಿ ಅಲ್ಲಿ ಪಟುನ್ಗ್ಯಾಗ
ಹ್ಮ್.
ಬೀಳ್ಬಾರ್ದ ಯವ್ವ,
ಪಕ್ಕದಕ್ಕಿ.
ಆಯ್ತು ಆಯ್ತು, ಮೈಗ ಅವಲಕ್ಕಿ ಮಲ್ಲರಿ ಇಟ್ಕೊಂಡು.
ಒಂದು ತಾಳು ಬಿಟ್ಟು ತೋರಲ್ಲ. ಬೇಡ, ನನಗೆ ಬೇಡ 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 ಬೇಡ.
ಹೇಳಿದ್ದೆಲ್ಲ ಗೊತ್ತಾಗತ್ತ ಆಕಿಗೆ.
ಎಲ್ಲ ತಿಳಿತೈತಿ.
ಬೇಡ. ಏ.
ನಿನ್ನೆ ಒಂದು
ನ ನ ನ ನ. ಏ.
ಈಗ ನೋಡುವಾಗ ಈಗ ನಿನ್ನ ಮಕ್ಕೊಂಡು ಮತ್ತೆ ಈಕಿನ ಆಟ ಭರ್ಜರಿ ಇತ್ತು ಅವ್ರ ಚಿಕ್ಕಮ್ಮನ ಜೊತೆ.
ಮಣಗಿಸ್ಕೊಲಿಲ್ಲ ನೋಡಕಿನ್ನ.
ಹೊಟ್ಟೆ ಮನಿಸ್ಕೊಳ್ಳೆಲ್ಲ ಕದ ಮುಚ್ಚಿದ್ರು ಕತ್ತಿಗೆ ಕೊಡಕ್ಕ.
ಕದ ಕದ ಮುಚ್ಚ ತೆಗಿ ಅಂತಂದು ಹೇಳಂತಾನ.
ನನ್ನ ಮಾರಿ ನೋಟ ಅಂತೇಳಿ ನನ್ನ ಮಾರಿ ನೋಡಿ ಹೇಳ್ತಾಳ, ಹೌದಲ್ಲ?
ಹ್ಮ್.
ಹ್ಞೂ ಅಂತ.
ಹ್ಮ್.
ಬಾಪ್ ಬಾಪ್.
ಏಯ್ ಏ, ಏನ್ ಚೊಂಗೆ ತಗೊಂಬಂದಿ?
ಹಾ, ಕ್ಯಾತ್ತಿ.
ಹಾಂ.
ಆರಾಮದ್ರ ಐತಿ. ಇಕ್ಕಿ ಬಂದ ಬೇಬ.
ಏನ್ ತಿನ್ನಕತ್ತೀರಿ?
ಯಾರು ಮನುಷ್ಯ?
ನಿನ್ನ ತಗೊಂಡ್ ಕೊಟ್ಟೋದ್ರ ಚೊಂಗೆ, ಮೊಹರಂ ಚೊಂಗೆ.
ಅವಲ್ಲಿ ಅವನು ಒಬ್ಬ ಸುತ್ತಾನ ಹೋಗ್ತು.
ಆ ಒಂದ್ ಅದ ಅನ್ಸತ್ತಿದ.
ಸ್ವೀಟ್ ಸ್ವೀಟು ಮಾರೇ ಬಿಡದಂಗ ಆಗೈತಿ.
ಅದ. ಉರಿ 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 ನೋಡ್ಲೆ.
ಅಲ್ಲೇ ಕಡಿಗೆ ಹೋಗಿ ಬಿದ್ದಾನಂತ ಅಲ್ಲಿ ಕಾಲು.
ಖಾರ ಖಾರದ್ದು ಖಾರ ಖಾರ ತಿನ್ಬೇಕನ್ಸತಿ ಈಗ.
ಯಾವ
ಈಕಿಗೆ ಇದು ಬ್ಯಾಗ್ ಬೇಕಂತ.
ಐತ್ ನಾವು ಹೆಸರು ಬರಲಿ.
ತಗೊಂಡ ಅಲ್ಲಿ ಹೊಸದು.
ಈ ಬ್ಯಾಗ್ ಬೇಕಂತ ಆಕಿಗೆನ ನನ್ನ ಸಲ ಬಂದಾಗನ.
ಜೋಳ ಮಾಡಿ ನಾಕಿನ ಜೊತೆ.
2-3 ರೊಕ್ಕ ಕೇಳ.
ನೀವು
ಅಲ್ಲಿ ಇದಕ್ಕೆ ಹೋಗೀವಿ, ಅಲ್ಲಿ ಕೊರಮ್ಗ ಅಲ್ಲಿ ಕೇಳಕತ್ತ, ನಂಗೆ ಈ ಬ್ಯಾಗ್ ಬೇಕು ಕೊಟ್ಟೋಗು, ನಮ್ಮ ಬ್ಯಾಗ್ ಇಷ್ಟ ಆಯ್ತು ಅಂತ.
ಇವು
ಬಸವಣ್ಣ ತಪ್ಪು ಮಾಡಿದಾರೆ ಹಿಂಗತೆ ಮಾಡ್ತಾನ ನೋಡು.
ತಪ್ಪು ಮಾಡ್ದಾರಿಗೆ
ಹ್ಮ್.
ತಗೋರವ ನಿಮ್ಮ ಬ್ಯಾಗ್.
ಆ ಪೂರ ಇದು ಮಾಡು ಮಟನು ತಪ್ಪ.
ನೋಡಿ, ಇಷ್ಟು ಇಷ್ಟು ಬಂದವು ಬಳಿ ಕ್ಲಿಪ್ಪು.
ಹಿಂಗೆ ಮಾಡಲ್ಲ. ಹಿಂಗೆ ಮಾಡಲ್ಲ ಅನ್ನೋ ಮಟನು ಹಿಂಗ ಮಾಡ್ತಾನ ನೋಡು. ಖಾಲಿ ಬೀಳ್ಮುಟ್ ನೋಡು. ಖಾಲಿ ಬಿದ್ದ ಮತ್ತೆ ಆಶೀರ್ವಾದ ತಗೊಂಡ.
ಉಲ್ಲೇ ಬಿಡೋದಿ ಬರ್ತಾನ.
ಬರ್ಲ.
ಯಾವ ಇದು?
ತೊಟ್ಲ ನೋಡಲ್ಲ, ಇಂಥ ತಗೋಬೇಕಿಲ್ಲ ಚಿನ್ನಿಗೆ. ಒಂದ್ಸಲ ತೂಗಿರ ಹಂಗ ತೂಗು ತೂಗದ ಮಾಡತ್ತದ. ಒಂದ್ 5-10 ನಿಮಿಷ ಹಂಗ ಇಂಥ ತಗೋಬೇಕಿತ್ಲೆ.
ಏ, ಈಗ ತೋರ ನೋಡಕತ್ತೀವಿ ನಾವು.
ಏ, ನಾನು ಮಲ್ಲಾಗ ನೋಡೀನಿ.
ನೀನ್ ಅದ್ರಾಗ ಹಾಕಿ ಇಲ್ಲ, ಅಲ್ಲಿ ತೇರ್ ನೋಡು, ಬೀಳತ್ ನೋಡು.
ಓ, ನಾನು ನೋಡೀನಿ. ಹಾ, ಕೊಟ್ಟಿ ನೋಡಿ ನಿನ್ ಬ್ಯಾಗ್.
ಹೊಡೆದು.
ಮತ್ತರ ಸ್ಟಿಕ್ಕರು, ಕ್ಲಿಪ್ಪು, ಅದು ಮಾಸ್ಕ್.
ಇದೇ ನೀವು.
2 ಗಂಟೆ ಮನೆ ಬಿಡ್ತೀವಿ ಒಟ್ಟ.
1 ಗಂಟೆಗೆ ಮನೆ ಬಿಡ್ರಿ. ಆ ಮುಂದ್ರ
3 ತಾಸು ಬಿಟ್ಟು ಏನ್ ಮಾಡೋಣ? 3-3 ತಾಸು.
ಅಲ್ಲಿ ಮೊದಲಿನ ಬಸ್ ಬರ್ತಂದ್ರಿಲ್ಲ?
ಇಲ್ಲ, ಅದ 4ಕ್ಕ 4:15.
ಹಾಂ.
ಇಲ್ಲ, 5ಕ್ಕೊಂದೈತಿ ಮತ್ತೆ.
4ಕ್ಕೆ ಒಂದೈತಿ, 4:15 ಒಂದೈತಿ. 5ಕ್ಕೆ ಗೊತ್ತಿಲ್ಲ, 4:15ರ ಗೊತ್ತು.
ಅವಾಗೊಮ್ಮೆ ಬಸ್ ತಪ್ಪಿತ್ತು, 4ರ ಬಸ್.
ಹ್ಮ್ ಹ್ಮ್ ಹ್ಮ್.
ಅವ ನೆಕ್ಸ್ಟ್ 5 ಬಸ್ಸಿಗೆ ಹೋದ್ವಿ.
ಆದಟ್ಟು ದೌಡ್ ಹೋಗಿ ನಿಂದಿರ್ಬೇಕ. ನಿಮ್ಮ ಮನಿದ ಅನ್ನೋದು ಗಾಡಿ.
ಇದೇನ್ ಹಚ್ಚೇ ಇಲ್ಲ ಇದನ್ನ?
ಹಚ್ಚೈತಿ ಕಾಂಪ್ಯಾಕ್ಟ್ ಪೌಡರ್ ಅದು.
ತೊಡೆ ತಂದಿದ್ವಿ.
ಹಂಗ ಬ್ಯಾಗ್ನಾಗ ಹಂಗ ಬ್ಯಾಗ್ ತಂದಿದ್ವಿ.
ನೋಡ ಅಲ್ಲಿ ಐತಿ.
ಓ ಮಾಡ್ತಾಳೆ.
ಹೌದಾ? ಬರೀ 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 ಹೆಂಗ್ ಬೀಳ್ತಾವ ನೋಡು. ಗ ಪೆನ್ ಹಿಡಿತಿದ್ದು ಒಂದ್ ವರ್ಷಕ್ಕೆ ಪೆನ್ ಹಿಡಿತಿದ್ದು. ಬ್ಯಾಗ್ ಇಸ್ಕೊಂಡ್ ನೋಡ್ಬೇವ.
ಅಲ್ಲಿ ಹೋಗ್ರಿ.
ಬ್ಯಾಗ್ ಕೊಡು ಕೊಡು ಕೊಡು.
ಬೇ ಅಲ್ಲ, ನಿಮ್ಮ ಬೇ ನಿಮ್ಮ ಮಾನವ ಪರಾತ ತೊಗೊಂಬಿಟ್ಟನ.
ಕೈಯಾಗ ಒಂದ್ ಬರ್ಕೋತಾಳ, ಆ ಪೇಪರ್ನಾಗ ಒಂದ್ ಬರೀತಾಳ.
ಹಂಗೆಲ್ಲ ಬರೀದಂತ ಹೆಂಗ್ ಗೊತ್ತವ್ರಿಗೆ?
ನೋಡು ಒಂದ ವರ್ಷಕ್ಕ
ಯವ್ವ, ಮುಂದಿಂದಕ್ ಬಿದ್ಲಂದ್ರ ನೋಡ, ರಟ್ಟಿ ಮ್ಯಾಗ್ ಕುಂತಾಳ.
ರಟ್ಟಿನ ಮ್ಯಾಗ ಕುಂತಾಳ ಹೋಗಿ, ಕಾಲ್ನಾಗೆಲ್ಲ ಬರ್ಕೊಂಡಾಳಿ. ಹುಡ್ರು ಮಾತ್ ನೋಡಿದ್ದೆಲ್ಲ ಕಲಿತಾರ. ಅವ್ರ ಮುಂದೆ ನಾವ್ ಏನ್ ಮಾಡ್ತೀವಿ ಅದನ್ನ ಮಾಡ್ತಾರ ಅವರು. ಅಲ್ಲಿ ಹೋಗ್ಕಂತ ಬರ್ಯಾಕಂತೀನಿ ನೋಡ್ರಿ ನಾನು ಅಂತೀನಿ ಆಕ್ಷಿನಿ.
ಸೊ ನೋಡ್ರಿ ಫ್ರೆಂಡ್ಸ್, ಬುಕ್ಕ ತಗೊಂಡು ಪೆನ್ ಹಿಡಿದು ಹೆಂಗೆ ಬರೆಯಾಕತ್ತಾಳ ನಮ್ಮ ಚಿನ್ನಿ ಅಂತಂದು. ಸೊ ನಮಗಂಕರ್ ಸಿಕ್ಕಾಪಟ್ಟೆ ಆಶ್ಚರ್ಯ ಆಗಕಂತೈತಿ. ಈಗ ಬರೋಬ್ಬರಿ ಈಗ ಒಂದು ವರ್ಷದಾಗ ಆಗ್ಯಾಳ, ಇನ್ನು ಒಂದು ವರ್ಷ ಒಂದು ತಿಂಗಳದಾಕಿನ ಅಲ್ಲಿ ಮತ್ತೆ ಬರೋಬ್ಬರಿ ಒಂದೇ ವರ್ಷದಾಗ ಆಗ್ಯಾಳ. ಇದು ಪೆನ್ ಇದು ಬರೀದಿದು ಬರಿಬೇಕು, ಅದು ಬುಕ್ದಾಗನ ಬರಿಬೇಕು ಅನ್ನೋದು ಹೆಂಗ್ ಗೊತ್ತು ನೋಡ್ರಿ. ಕೈಯಾಗ ಬರಿ ಅಂದ್ರೆ ಕೈಯಾಗ ಬರೀತಾಳ, ಬುಕ್ನ್ಯಾಗ ಬರಿಯವ ಅಂತಂದ್ರೆ ಬುಕ್ನ್ಯಾಗ ಬರೀತಾಳ.
ಕಟ್ ಮಾಡ್ತಾಳ ಆಕಿ. ಒತ್ತು.
ಕಟ್ ಮಾಡಿಲ್ಲ.
ಇಲ್ಲಿ ಇರ್ತೈತೆ ಅನ್ಸತ್, ಮ್ಯಾಲೆ ಐತ್ ನಮ್ಮ ಮ್ಯಾಲೆ.
ಯವ್ವ, ಏನೇನು ಹತ್ತಾಳ.
ಚಂದ ಇರ್ಬೇಕಲ್ಲ.
ಹಲೋ ಅನ್ ಮತ್ತೆ. ಹಲೋ ಅಣ್ಣ, ಹಲೋ ಅಣ್ಣ.
ಸೆಟ್ಟಿಂಗ್ ಮುಡ್ತಾಳ ಆಕಿ.
ಕಟ್.
ಹಲೋ.
ಓಕ್ ಓಕ್ ಚಿನ್ನಿ ಓಕ್ ಓಕ್.
ಕಿವನ್ನ ಬಿಚ್ಚಿಟ್ಟೆನ?
ಬಿಚ್ಚಿಟ್ನ ಗಾವಾಗಂಗಿಲ್ಲ. ಬಲಗಳನ್ನ ಬರಕತ್ತಾವ. ಆಕಿಗೊಂಥರ ಗಿಟಾರ್ ಬಾಯ್. ಇಬ್ರು ಅಣ್ಣ ತಂಗಿ ಮ್ಯಾಚಿಂಗ್ ಇರ.
ಬ್ಲ್ಯಾಕ್ ಐತಿ.
ಹ್ಞೂ, ತಟಗಿಡ್ಬೇಕು ಅಷ್ಟನ.